Study with Parashuram ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಮಂಗಳವಾರ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೀತಕ್ಕಂಥ ನೈನ್ತ್ ಸ್ಟ್ಯಾಂಡರ್ಡ್ನ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನ ಒಂದು ಬ್ಲೂ ಪ್ರಿಂಟನ್ನು ಕೊಡೋಣ. ಸೊ ಆಲ್ರೆಡಿ ನಾನು ಕನ್ನಡದಲ್ಲಿ ಭಾಳ ಕ್ವಶನ್ ಪೇಪರ್ ಮತ್ತು ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದೆ. ಸೊ ಇದು ಕೂಡ ಇಂಗ್ಲೀಷ್ನ ಬ್ಲೂ ಪ್ರಿಂಟ್ ಇದೆ. ಸ್ವಲ್ಪ ನಿಮಗೆ ಐಡಿಯಾ ಸಿಗ್ತದೆ, ನೀವು ಏನೆಲ್ಲ ಫೋಕಸ್ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ಖಂಡಿತವಾಗಿ ಹೆಲ್ಪ್ ಆಗೇ ಆಗ್ತದೆ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ ಅಂತ ಹೇಳ್ತಾ, ಸೊ ನೈನ್ತ್ನ ಕ್ವಶನ್ ಪೇಪರನ್ನು ಏನು ಮಾಡೋಣ, ಶುರು ಮಾಡೋಣ. ಸೊ ಫಸ್ಟ್ ಸ್ನೇಹಿತರೆ, ನಿಮಗೆ ಲರ್ನಿಂಗ್ ಔಟ್ಕಮ್ಗಳ ಬಗ್ಗೆ ಜ್ಞಾನ ಇರಬೇಕು. ಯಾವೆಲ್ಲ ನಿಮಗೆ ಎಲ್ ಓಸ್ಗಳಿದಾವ, ಲರ್ನಿಂಗ್ ಔಟ್ಕಮ್ಗಳಿದಾವ, ಕಲಿಕಾ ಫಲಗಳಂತ ನಾವು ಕನ್ನಡದಲ್ಲಿ ಹೇಳ್ತೀವಿ, ಅದ್ರ ಬಗ್ಗೆ ಸ್ವಲ್ಪ ನಿಮಗೆ ಜ್ಞಾನ ಇರಬೇಕು. ಸೊ ಫಸ್ಟ್ ಒಂದು ನೋಡಿ, listens to read listens to read excerpts, dialogues, poems, speeches, news, announcements, debates, commentaries of sports and games, and expresses opinions. Second one, participates in a group discussions, stage plays, story adaptations with a proper gestures and expressions. Third one, converses appropriately with the family members, friends, and different professional skills like a shopkeepers, salesmen, doctor, vendors, next bank officers, et cetera. Fourth ದಲ್ಲಿ reads and appreciates different forms of literature like a dialogues, stories, poetry and a role plays. Fifth ಅಲ್ಲಿ interprets, interprets, analyzes and critically evaluates different textual materials. Sixth ದಲ್ಲಿ uses dictionary and other reference materials for a meaning of words and spellings. Seventh ಅಲ್ಲಿ uses appropriate grammatical forms in communication. Example, nouns, pronouns, verbs, adjectives, determiners, prepositions, conjunctions, time and tense, prefixes and suffixes and questions. Eight ಅಲ್ಲಿ write creatively messages, notice, formal, informal letters and emails. Write creatively short stories, essays, articles and yes reports ಅಂತ ಏನು ಮಾಡಿದಾರಪ್ಪ ಅಂತಂದರೆ ಕೊಟ್ಟಿದ್ದಾರೆ. ಸೊ ಇಷ್ಟು ಎಲ್ಒಗಳಿದಾವ, ಇನ್ನು ಮುಂದೆ ನಿಮಗೆ ಯೂಸ್ ಆಗ್ತಕ್ಕಂಥದ್ದಿದೆ. ಎಸ್, ನಿಮಗೆ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಎಂಟು ಮಾರ್ಕ್ಸ್ಗಳು ಕೇಳ್ತಾರೆ. ಗ್ರಹಿಕೆಗೆ ಸಂಬಂಧಪಟ್ಟಂತೆ ಥರ್ಟಿ ಟೂ ಮಾರ್ಕ್ಸ್ ಕ್ವಶನ್ಸ್ ಬರ್ತಾವ. ಅಭಿವ್ಯಕ್ತಿ ಅಂದರೆ ಎಕ್ಸ್ಪ್ರೆಷನ್ಸ್ಗೆ ಬರ್ತಕ್ಕಂಥ ಪ್ರಶ್ನೆಗಳು ಮೂವತ್ತಾರು. ಲಾಸ್ಟ್ ಅಪ್ರಿಸಿಯೇಷನ್ ಅಂದರೆ ಪ್ರಶಂಸೆ ಮಾಡ್ತಕ್ಕಂಥ ಪ್ರಶ್ನೆ ಬರೋದು ನಾಲ್ಕು. ಸೊ ಟೋಟಲಿ ನಿಮಗೆ ಏಯ್ಟಿ ಮಾರ್ಕ್ಸ್ಗಳು. ಇದು ಬೋಧನಾ ಉದ್ದೇಶಕ್ಕೆ ಅನುಗುಣವಾಗಿ ಕೇಳ್ತಾರೆ.
ಇನ್ನು ಸ್ವಲ್ಪ ನಿಮ್ಮ ಟೆಕ್ಸ್ಟ್ ಮಟೀರಿಯಲ್ಸ್ಗೆ ಹೋಗೋದಾದರೆ ಗದ್ಯದಿಂದ ಎಷ್ಟು ಮಾರ್ಕ್ಸ್ ಕ್ವಶನ್ಸ್ ಬರ್ತಾವೆ? ಎಸ್, ನಿಮ್ಮ ಪ್ರೋಸ್ದಿಂದ ಬರ್ತಕ್ಕಂಥದ್ದು ಟ್ವೆಂಟಿ ಮಾರ್ಕ್ಸ್ ಕ್ವಶನ್ಸ್. ಇನ್ನು ಪೊಯೆಟ್ರಿದಿಂದ ಬರ್ತಕ್ಕಂಥದ್ದು ಸಿಕ್ಸ್ಟೀನ್ ಮಾರ್ಕ್ಸ್ ಕ್ವಶನ್ಸ್. ಸಪ್ಲಿಮೆಂಟ್ರಿ ರೀಡಿಂಗ್ದಿಂದ ಬರೋದು ನಾಲ್ಕು ಮಾರ್ಕ್ಸು. ಗ್ರಾಮರ್ ಮತ್ತು ವೊಕ್ಯಾಬ್ಯುಲರಿಗೆ ಹದಿನಾರು ಮಾರ್ಕ್ಸ್ ಕೇಳಿದ್ದಾರೆ. ಕಾಂಪ್ರಿಹೆನ್ಷನ್ ಆ್ಯಂಡ್ ಕಂಪೋಸಿಷನ್ಗೆ ಇಪ್ಪತ್ನಾಲ್ಕು ಮಾರ್ಕ್ಸು. ಟೋಟಲಿ ಏಯ್ಟಿ ಮಾರ್ಕ್ಸ್ಗಳನ್ನು ನಿಮಗೆ ಕೇಳಿದ್ದಾರೆ. ಇದನ್ನು ಸ್ವಲ್ಪ ನೆನಪಿಟ್ಕೊಡ್ರಿ. ಪ್ರೋಸ್ ಇಪ್ಪತ್ತು, ಪೊಯೆಟ್ರಿ ಹದಿನಾರು, ಸಪ್ಲಿಮೆಂಟ್ರಿ ನಾಲ್ಕು, ಗ್ರಾಮರ್ ಹದಿನಾರು, ಕಾಂಪ್ರಿಹೆನ್ಷನ್ ಆ್ಯಂಡ್ ಕಂಪೋಸಿಷನ್ಸ್ಗೆ ಟ್ವೆಂಟಿ ಫೋರ್ ಮಾರ್ಕ್ಸ್. ಇನ್ನು pattern of the question paper ನೋಡೋದಾದರೆ ಫಸ್ಟ್ ಎಮ್ ಸಿ ಕ್ಯೂ ನಾಲ್ಕು ಇರ್ತವೆ. ಆಮೇಲೆ very short answer type one mark questions ಹನ್ನೆರಡು ಇರ್ತವೆ. ಆಮೇಲೆ ಶಾರ್ಟ್ ಆನ್ಸರ್ ಟೂ ಮಾರ್ಕ್ಸ್ ಇದು ಎಂಟು ಕ್ವಶನ್ಸ್ ಇರ್ತವೆ. ತ್ರೀ ಮಾರ್ಕ್ಸ್ದು ಒಂಬತ್ತು ಕ್ವಶನು, ನಾಲ್ಕು ಮಾರ್ಕ್ಸಿನು ನಾಲ್ಕು ಕ್ವಶನು, ಫೈವ್ ಮಾರ್ಕ್ಸಿದು one question. Total thirty eight questions and fifty marks ಅಂತ ನಾವೇನು ಮಾಡ್ಬೋದು, ಸಾರಿ ಏಯ್ಟಿ ಮಾರ್ಕ್ಸ್ ಅಂತ ಹೇಳ್ಬೋದು. ಹಾಗಾದರೆ ಪ್ರಶ್ನೆಗಳಲ್ಲಿ ಈಸಿ ಮಾರ್ಕ್ಸ್ ನೀವು ಇಪ್ಪತ್ನಾಲ್ಕು ಆರಾಮಾಗಿ ಬರೀತೀರಿ. ಎವರೇಜ್ ಅಂದರೆ ಸ್ವಲ್ಪ ಮೀಡಿಯಮ್ ಆಗಿ ನಲ್ವತ್ತು ಮಾರ್ಕ್ಸ್ ಇದ್ದಾವೆ. ಬಟ್ ಡಿಫಿಕಲ್ಟಿ ಲೆವೆಲ್ ನೋಡೋದಾದರೆ ಹದಿನಾರು ಮಾರ್ಕ್ಸ್ಗಳನ್ನು ನೀವೇನು ಮಾಡಬೇಕಾಗ್ತದೆ, ಡಿಫಿಕಲ್ಟಿ ಲೆವೆಲ್ ಕ್ವಶನ್ಸ್ಗಳನ್ನು ಟಚ್ ಮಾಡಬೇಕಾಗ್ತದೆ. ಸೊ ಇಷ್ಟೇ ಇತ್ತು ಅವರು ಬೋರ್ಡ್ನವರು ಕೊಟ್ಟಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ ಮೇಲೆ ಇರ್ತಕ್ಕಂಥ ಒಂದು ಬ್ಲೂ ಪ್ರಿಂಟ್. ಸೊ ನಿಮಗೆ ಪ್ರೋಸು ಪೊಯೆಟ್ರಿ ಎಷ್ಟಾಯಿತು, ಗ್ರಾಮರು ಈಸಿ ಎಷ್ಟಿರ್ತದೆ, ಯಾವೆಲ್ಲ ಎಲ್ಒಗಳನ್ನು ನೋಡ್ಕೊಂಡು ಹೋಗ್ಬೇಕು ಅನ್ನೋದನ್ನು ನಿಮಗೆ ಕ್ಲಿಯರಾಗಿ ಐಡಿಯಾ ಸಿಕ್ತು ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಇಂಗ್ಲೀಷ್ನ model question paper, practice question paper ಹಾಕಿದ್ದೀನಿ, ಅವುಗಳನ್ನು ನೋಡಿ ನಮಗೆ ಸಪೋರ್ಟ್.